ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ಭೀಷ್ಮ ಪ್ರತಿಜ್ಞೆ ಬಗ್ಗೆ ತಿಳ್ಕೊಳ್ಳೋಣ. ಈ ಪಾಠವು 9ನೇ ತರಗತಿ ದ್ವಿತೀಯ ಭಾಷೆ ತಿಳಿಗನ್ನಡದಲ್ಲೂ ಸಹ ಬರ್ತದೆ. ಇದನ್ನು ಬರೆದವರು AR Krishnashastri ಅವರು. ಮೊದಲಿಗೆ ಕೃತಿಕಾರರ ಪರಿಚಯನ ತಿಳ್ಕೊಳ್ಳೋಣ. ನೀವು Bhishma ಅಂದರೆ ಗೊತ್ತೇ ಇದೆ, Mahabharata ದಲ್ಲಿ ಬಹಳ ಪ್ರಧಾನವಾದ ವ್ಯಕ್ತಿ ಹಾಗೂ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಯುದ್ಧವನ್ನು ಕೊನೆವರೆಗೂ ನೋಡಿದವರು ಅಂದರೆ ಇವರೊಬ್ಬರೇ ಮಾತ್ರ. ಅಂಬಳೆ ರಾಮಕೃಷ್ಣ ಶಾಸ್ತ್ರಿ ಕೃಷ್ಣಶಾಸ್ತ್ರಿ ಅವರು 1890ರ ಫೆಬ್ರವರಿ 12ರಂದು ಚಿಕ್ಕಮಗಳೂರು ಜಿಲ್ಲೆಯ ಅಂಬಳೆ ಗ್ರಾಮದಲ್ಲಿ ಹುಟ್ಟಿದರು. ತಂದೆ ರಾಮಕೃಷ್ಣ ಶಾಸ್ತ್ರಿಗಳು, ತಾಯಿ ಶಂಕರಮ್ಮ. ಕೃಷ್ಣಶಾಸ್ತ್ರಿಗಳು ಕಷ್ಟದಲ್ಲೇ ವಿದ್ಯಾಭ್ಯಾಸ ಮಾಡಿ ಮದ್ರಾಸ್ ವಿಶ್ವವಿದ್ಯಾನಿಲಯದಿಂದ MA ಪದವಿ ಪಡೆದರು. ನಂತರ ಬೆಂಗಳೂರಿನ ಸೆಂಟ್ರಲ್ ಕಾಲೇಜ್ ಮತ್ತು ಮೈಸೂರಿನ ಮಹಾರಾಜ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಸೇವೆ ಸಲ್ಲಿಸಿದರು. ಇವರು shripati kathegalu, ಕಥಾಮೃತ, vachana Bharata, ನಿರ್ಮಲ ಭಾರತಿ, ಹರಿಶ್ಚಂದ್ರ ಕಾವ್ಯ. ಹರಿಶ್ಚಂದ್ರ ಕಾವ್ಯವನ್ನು TS ವೆಂಕಣ್ಣಯ್ಯನವರ ಜೊತೆಗೂಡಿ ಸಂಪಾದಿಸಿದ ಕೃತಿ. ಭಾಸಕವಿ, ಸಂಸ್ಕೃತ ನಾಟಕ, sarvagya, bankima Chandra ಮುಂತಾದ ಶ್ರೇಷ್ಠ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಕನ್ನಡ ಸಾಹಿತ್ಯ ಪರಿಷತ್ತಿನಲ್ಲಿ ಸೇವೆ ಸಲ್ಲಿಸುತ್ತಿದ್ದಾಗ ನಿಘಂಟು ರಚನಾ ಸಮಿತಿಯ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ. ಇವರ bankima Chandra ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ದೊರೆತಿದೆ. Hyderabad ಇನಲ್ಲಿ ನಡೆದ 26ನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಬಹುಮುಖ ಪ್ರತಿಭಾ ಸಂಪನ್ನರಾದ ಇವರು 1968ರ ಫೆಬ್ರವರಿ 1ರಂದು ನಿಧನ ಹೊಂದಿದರು. ಮೊದಲಿಗೆ ಸ್ವಲ್ಪ ನಾವು ಪೂರ್ವಕಥೆಯನ್ನು ವಿಶ್ಲೇಷಣೆ ಮಾಡೋಣ. ಡಿಯರ್ ಫ್ರೆಂಡ್ಸ್ ಅಂಡ್ ನನ್ನ ನಲ್ಮೆಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಭರತ ವಂಶದಲ್ಲಿ ಶಂತನೆಂಬುವನು ಪ್ರಸಿದ್ಧನಾದ ರಾಜನಿದ್ದನು. ಅವನಿಗೆ ಬೇಟೆಯಾಡುವುದರಲ್ಲಿ ತುಂಬ ಆಸೆ. ಆದ್ದರಿಂದ ಜಿಂಕೆ, ಕಾಡುಕೋಣ ಮುಂತಾದ ಮೃಗಗಳನ್ನು ಬೇಟೆಯಾಡುತ್ತಾ ಕಾಡಿನಲ್ಲಿ ಹೆಚ್ಚಾಗಿ ಇರುತ್ತಿದ್ದನು. ಹೀಗೆ ಅವನು ಒಂದು ದಿನ ಗಂಗಾ ನದಿಯ ತೀರದಲ್ಲಿ ಹೋಗುತ್ತಿರುವಾಗ ಪರಮ ಸುಂದರಿಯು ರತ್ನಾಭರಣ ಭೂಷಿತಳು ದಿವ್ಯಾಂಬರಧರಳು ಆದ ಒಬ್ಬ ಹೆಂಗಸನನ್ನು ಕಂಡು ಅವಳ ರೂಪ ಸಂಪತ್ತಿನಿಂದ ಬೆರಗಾಗಿ ಹೋದನು. ಅವಳು ಹಾಗೆ ಅವನನ್ನು ಮೆಚ್ಚಿಕೊಂಡಳು. ಇಬ್ಬರು ಸಹ ಮೆಚ್ಕೊಂಡ್ಬಿಟ್ರು, ಲವ್ ಮಾಡಿದ್ರು. ಒಬ್ಬರನ್ನೊಬ್ಬರು ಎಷ್ಟು ಹೊತ್ತು ನೋಡಿದರೂ ಕಣ್ಣು ತಣಿಯವು. ನೋಡಿ, ಆ ರೀತಿ ಕಣ್ಣನ್ನ ಈ ರೆಪ್ಪೆಗಳನ್ನ ಅಲ್ಗಾಡಿಸ್ದೆ ನೋಡಿದ್ರ ನೋಡಿ. ಶಂತನುವೇ ಮೊದಲು ಅನುನಯದಿಂದ ಪ್ರೀತಿಯಿಂದ ಮಾತನಾಡಿಸಿ, ನೀನು ಯಾರು ಸುಂದರಿ? ದೇವಿಯೋ, ದಾನವಿಯೋ, ಗಂಧರ್ವಳೋ, ಅಪ್ಸರೆಯೋ, ಯಕ್ಷಿಯೋ, ಮಾನಸಿಯೋ, ಯಾರಾದರೂ ಆಗಿರು, ನನ್ನ ಹೆಂಡತಿಯಾಗು ಎಂದನು. ಮಂದಹಾಸದಿಂದ ಒಡಗೂಡಿದ ಮೃದು ಮಧುರವಾದ ಅವನ ಮಾತನ್ನು ಕೇಳಿ ಆಕೆಯು, ಆಗಲಿ ಮಹಾರಾಜ, ನಿನ್ನ ರಾಣಿಯಾಗಲು ಒಪ್ಪುತ್ತೇನೆ, ಆದರೆ ಒಂದು ಕಟ್ಟುಪಾಡಿಗೆ ನೀನು ಒಪ್ಪಬೇಕು. ಅದೇನೆಂದರೆ, ನಾನು ಮಾಡುವ ಯಾವ ಒಳ್ಳೆಯ ಕೆಲಸಕ್ಕಾಗಲಿ ಕೆಟ್ಟ ಕೆಲಸಕ್ಕಾಗಲಿ ನೀನು ಅಡ್ಡಿ ಬರಕೂಡದು. ಆಕ್ಷೇಪಿಸಿದರೆ, ಅಂದರೆ ನೀನು ಅದಕ್ಕೆ ಆಕ್ಷೇಪಣೆಯನ್ನು ಮಾಡಿದರೆ ಬಿಟ್ಟು ಹೊರಟೋಗ್ತೀನಿ, ನಿನ್ನ ಜೊತೆ ಇರಲ್ಲ, ನಾನು ಬಿಟ್ಟು ಹೊರಟೋಗ್ತೀನಿ ಎಂದಳು. Shantanu ಪರಮ ಸಂತೋಷದಿಂದ ಒಪ್ಪಿಕೊಂಡು ಅವಳಲ್ಲಿ ಯಥೇಚ್ಛವಾದ ಸೌಖ್ಯವನ್ನು ಅನುಭವಿಸುತ್ತಾ ಇದ್ದನು. ಅವಳು ಏನು ಮಾಡಲಿ ಅಡ್ಡಿ ಬರ್ತಾ ಇರಲಿಲ್ಲ ಕರಾರಿನ ಪ್ರಕಾರ. ಮುಂದೆ ಆಕೆಯ ಹೊಟ್ಟೆಯಲ್ಲಿ ಒಬ್ಬರಾದ ಮೇಲೆ ಒಬ್ಬರಂತೆ 8 ಜನ ಗಂಡು ಮಕ್ಕಳಾದರು. ಅವರನ್ನು ಅವಳು ಹುಟ್ಟುತ್ತಿದ್ದಾಗೆ ಗಂಗೆಯಲ್ಲಿ ಮುಳುಗಿಸಿ ಬಿಡುವಳು. ನೋಡಿ, ಆ ಮಕ್ಕಳು ಹುಟ್ಟುತ್ತಿದ್ದಂಗೆ ಗಂಗೆಯಲ್ಲೇ ಮುಳುಗಿಸಿ ಸಾಯಿಸ್ತಾ ಇದ್ಲಂತೆ. Shantanu ವಿಗೆ ಅದನ್ನು ನೋಡಿ ತುಂಬ ಸಂಕಟವಾಗುವುದು. ಆದರೆ ಅವಳೆಲ್ಲಿ ಬಿಟ್ಟು ಹೋಗುವಳು, ಅಂದರೆ ಅವಳು ಬಿಟ್ಟು ಎಲ್ಲಿ ಹೊರಟು ಹೋಗುವಳು ಎಂದು ಹೆದರಿ ಸುಮ್ಮನಿರ್ತಿದ್ದ. ಕೊನೆಗೆ 8ನೇ ಮಗು ಆಗುತ್ತೆ. ಮಗು ಹುಟ್ಟಿದಾಗ ಅವನು ಸುಮ್ಮನಿರಲಾರದೆ ದುಃಖ ಉಕ್ಕಿ ಬಂದು ಮಗುವಿನ ಮೇಲೆ ಆಸೆಯಾಗಿ, ತಡೆ ಪುತ್ರ ಘಾತಿನಿ, ಅದನ್ನು ಕೊಲ್ಲಬೇಡ, ನೀನು ಯಾರು, ಯಾರ ಮಗಳು, ಏಕೆ ಹೀಗೆ ಮಕ್ಕಳನ್ನು ಕೊಂದು ಕೊಂದು ಮಹಾಪಾಪ ಕಟ್ಕೊಳ್ತೀಯೇ ಎಂದು ಕೇಳಿದನು. ಆಕೆ, ಮಹಾರಾಜ, ನಿನಗೆ ಮಗನ ಮೇಲೆ ಆಸೆಯಾಯಿತಲ್ಲವೇ, ಆಗಲಿ, ನಿನ್ನ ಮಗನನ್ನು ಕೊಲ್ಲುವುದಿಲ್ಲ, ಆದರೆ ನಮ್ಮ ಕಟ್ಟುಪಾಡಿನಂತೆ ನಮ್ಮ ನಿಯಮದಂತೆ ನಿನ್ನೊಡನೆ ಬಾಳುವೆ ಇಂದಿಗೆ ಮುಗಿಯಿತು, ನಿನ್ನೊಡನೆ ಸಂಸಾರ ಮಾಡೋದು ನನಗೆ ಮುಗಿಯಿತು. ನಾನು gange, ಜಹ್ನುವಿನ ಮಗಳು. ಈ ಮಕ್ಕಳು ಅಷ್ಟಾವಸುಗಳು, ವಸಿಷ್ಠ ಶಾಪದಿಂದ ಮನುಷ್ಯ ಜನ್ಮವನ್ನು ಪಡೆದಿದ್ರು. ನಾನು ಅವರಿಗೆ ಮಾತು ಕೊಟ್ಟಿದ್ದಂತೆ ಹುಟ್ಟುತ್ತಿದ್ದ ಹಾಗೆ ಅವರನ್ನು ಈ ಮನುಷ್ಯ ಜನ್ಮದಿಂದ ಬಿಡುಗಡೆ ಮಾಡಿದೆ. ನಿನಗೆ ಮಂಗಳವಾಗಲಿ, ನಾನು ಹೋಗಿ ಬರುತ್ತೇನೆ, ಮಹಾರಥನಾದ ಈ ಮಗನನ್ನು ಕಾಪಾಡಿಕೋ ಎಂದು ಹೇಳಿ ಹೊರಟೋದ್ಲು. ಜನನದ ವೃತ್ತಾಂತವನ್ನು ನಾವು ಪೂರ್ವಕಥೆಯಲ್ಲಿ ತಿಳ್ಕೊಂಡು ಪ್ರಿಯ ಓದುಗ ಮಿತ್ರರೇ, ಮುಂದೆ ಬಂದಾಗ ಏನಾಗುತ್ತೆ ನೋಡೋಣ. AR ಕೃಷ್ಣಶಾಸ್ತ್ರಿಗಳು ಭೀಷ್ಮ ಪ್ರತಿಜ್ಞೆಗೆ ಬರೋಣ. ಪಾಠ ಪ್ರವೇಶಕ್ಕೆ ಭಾರತೀಯ ಮಹಾಕಾವ್ಯಗಳಲ್ಲಿ ಒಂದಾದ Mahabharata ದ ಕಥೆಯನ್ನು ಕೇಳದವರಿಲ್ಲ. ಎಲ್ಲರಿಗೂ Mahabharata ಕಥೆ ಗೊತ್ತಿದೆಯಲ್ವ? ರಾಮಾಯಣ ಕಥೆ ಗೊತ್ತಿದೆಯಲ್ವ? ಆದ್ರೆ Mahabharata ಮತ್ತು ರಾಮಾಯಣದಲ್ಲಿ ಬರುವಂಥ ಪ್ರತಿಯೊಂದು ಪಾತ್ರಗಳು ಇಂದಿಗೂ ಸಹ ಜೀವಂತ ಪಾತ್ರಗಳಾಗಿದ್ದಾವೆ. ನೋಡಿ, ಸಮಾಜದಲ್ಲಿ ಇವತ್ತೂ ಸಹ ಅವು ಬಳಕೆ ಆಗ್ತಾ ಇದ್ದಾವೆ, ನೀವು ಗಮನಿಸಿ.
ಇದರಲ್ಲಿ ಬರುವ ಒಂದೊಂದು ಪಾತ್ರವು ವಿಶೇಷವಾದ ಗುಣಗಳಿಂದ ಕೂಡಿದ್ದು ಓದುಗರ ಮೇಲೆ ಪ್ರಭಾವ ಬೀರಿ ಜೀವನ ಮೌಲ್ಯಗಳನ್ನು ಮನವರಿಕೆ ಮಾಡಿಕೊಳ್ಳುತ್ತವೆ. ಅರ್ಜುನನ ಪರಾಕ್ರಮ, ದುರ್ಯೋಧನನ ಛಲ, ಕರ್ಣನ ತ್ಯಾಗ, ಭೀಮನ ಸಾಹಸ, Bhishma ನ ಪ್ರತಿಜ್ಞೆ ಓದುಗರಲ್ಲಿ ಸಂಚಲನವನ್ನುಂಟು ಮಾಡ್ತದೆ. ನೋಡಿ, ಓದುಗರಲ್ಲಿ ಸಂಚಲನ ಆಗುತ್ತೆ. ಯಾಕಪ್ಪ ಅಂದರೆ ಹೇಗೆ ಅರ್ಜುನ ಪರಾಕ್ರಮಕ್ಕೆ ನೋಡಿ, ಪರಾಕ್ರಮದೋಳ್ ಅರ್ಜುನ, ಗಂಡಿನೋಳ್ ಭೀಮಸೇನಂ, ಛಲದೋಳ್ ದುರ್ಯೋಧನನಂ, ನನ್ನಿಯೋಳ್ ಇನ್ನ ತನಯನಂ. ನೋಡಿ ಹೇಗೆ ಒಂದೊಂದು ಜೀವಂತ ಪಾತ್ರಗಳಿವೆ. ಆತ್ಮೋನ್ನತಿಯೊಳು ಅಮರ ಸಿಂಧುದ್ಭವಂ, ಉನ್ನತಿಗೆ ಶ್ರೇಯಸ್ಗೆ Bhishma ರು ಸಿಂಧುದ್ಭವರು. ನೋಡಿ ಹೇಗೆ ಹೇಗೆ ಒಂದೊಂದು ಮೌಲ್ಯಗಳನ್ನು ನಾವು ಕಾಣ್ತೀವಿ. ಕರ್ಣನ ತ್ಯಾಗ, ನಿರ್ಮಲ ಚಿತ್ರವಾದಂಥ ಮನಸ್ಸು, ಕರ್ಣ ರಸಾಯನ ಆಗುತ್ತೆ. ಮಲ್ತೆ ಭಾರತಂ ಅಂತ ಒಂದು ಕಡೆ ಪಂಪ. ನೋಡಿ, ಕರ್ಣ ಎಷ್ಟು ತ್ಯಾಗ ಮಾಡ್ತಾನೆ ತನ್ನ ಒಡೆಯನಿಗಾಗಿ, ತನ್ನ ಸಹೋದರಿಗಾಗಿ, ತನ್ನ ಜೀವನವನ್ನೇ ತ್ಯಾಗ ಮಾಡ್ತಾನೆ, ಸ್ಯಾಕ್ರಿಫೈಸ್ ಮಾಡ್ತಾನೆ. ಭೀಮನ ಸಾಹಸ, ಗಂಡಿನೋಳ್ ಭೀಮಸೇನನಂ, Bhishma ನ ಪ್ರತಿಜ್ಞೆ, Bhishma ಮಾಡ್ತಾನಲ್ಲ, ನಾನು ಆ ಜನ್ಮ ಪರ್ಯಂತ ಬ್ರಹ್ಮಚಾರಿಯಾಗಿರ್ತೀನಿ ಅಂತ. ಇವು ಓದುಗರಲ್ಲಿ ಸಂಚಲನವನ್ನುಂಟು ಮಾಡ್ತವೆ. ನೋಡಿ, ಸಂಚಲನವನ್ನು ಉಂಟು ಮಾಡ್ತವಲ್ವ. Mahabharata ದಲ್ಲಿ Bhishma ನ ಪಾತ್ರ ಬಹುಮುಖ್ಯವಾದದ್ದು. Mahabharata ಕತೆ ಬರುತ್ತಲ್ಲ, ಅದರಲ್ಲಿ Bhishma ನ ಪಾತ್ರ ಇದಿಲ್ಲ, ಬಹಳ ಮಹತ್ವವನ್ನು ಪಡೆದಿದೆ. ನಾನು Bhishma ರ ಪೂರ್ವ ಕಥೆನೂ ಹೇಳಿದೆ, ಅವರು ಜನಿಸಿದ ಕಥೆನೂ ಸಹ ನಿಮಗೆ ಮನವರಿಕೆ ಮಾಡಿಕೊಟ್ಟಿದ್ದೀನಿ. ಆತನ ತ್ಯಾಗ, ಪ್ರತಿಜ್ಞೆ, ಬದ್ಧತೆ ಹಾಗೂ ಉದಾತ್ತ ಗುಣಗಳನ್ನು ಮಕ್ಕಳಿಗೆ ಪರಿಚಯಿಸುವುದು ಇಲ್ಲಿನ ಆಶಯವಾಗಿದೆ. ಈ ಭೀಷ್ಮ ಪ್ರತಿಜ್ಞೆ ಪಾಠದ ಆಶಯವಾಗಿದೆ. ಪ್ರೀತಿಯ ಸ್ನೇಹಿತರೆ ಹಾಗೂ ನನ್ನ ನಲ್ಮೆಯ ಮಕ್ಕಳೇ, ಪಾಠಕ್ಕೆ ಬರೋಣ. Shantanu ಧರ್ಮಾತ್ಮನೆಂದು ಸತ್ಯವಂತನೆಂದು ಹೆಸರುಗೊಂಡು ಹಸ್ತಿನಾಪುರದಲ್ಲಿ ರಾಜ್ಯವಾಳ್ತಿದ್ದ. ಹಸ್ತಿನಾಪುರ ಯಾರ್ದು? Shantanu ರಾಜ್ಯ ರಾಜಧಾನಿಯಾಗಿತ್ತು. ಅವನು ಹೇಗಿದ್ದಂದರೆ ಧರ್ಮಾತ್ಮ, ಧರ್ಮವನ್ನು ತನ್ನ ಆತ್ಮದಲ್ಲೇ ಹೊಂದಿದವನು, ಸತ್ಯವಂತನಾಗಿ ಹಸ್ತಿನಾಪುರದಲ್ಲಿ ರಾಜ್ಯ ಆಳ್ತಿರ್ತಾನೆ. ಅವನು ನೋಡುವುದಕ್ಕೆ ಚಂದ್ರನಂತೆ ಸುಂದರನಾಗಿದ್ದರೂ ತೇಜಸ್ಸಿನಲ್ಲಿ ಸೂರ್ಯನಂತೆಯೂ ವೇಗದಲ್ಲಿ ವಾಯುವಿನಂತೆಯೂ ಇದ್ದನು. ಕೋಪ ಬಂದಾಗ ಯಮನಂತಿದ್ದರೂ ತಾಳ್ಮೆಯಲ್ಲಿ ಭೂಮಿಯಂತೆ ಇದ್ದನು. ನೋಡಿ, ಇವು ಶಂತನ ಗುಣಗಳಾಗಿದ್ದು. ಹೀಗೆ ರಾಜ್ಯವಾಳುತ್ತವನು 36 ವರ್ಷ ಸ್ತ್ರೀ ಸೌಖ್ಯವನ್ನು ಅಪೇಕ್ಷಿಸದೆ ಕಾಡಿನಲ್ಲೇ ಹೆಚ್ಚಾಗಿ ಓಡಾಡಿಕೊಂಡು ಇರ್ತಿದ್ದನ. devavrata ನು Bhishma ಅಂತ ಕರೀತಾರೆ. devavrata ನ ಮೊದಲ ಹೆಸರು Bhishma ರು.
ದೇವರಿಗೆ ಪ್ರಿಯವಾದವನು ವ್ರತವನ್ನು ಮಾಡ್ತಾ ಇದ್ದನು, ಅದರಿಂದ devavrata ಅಂತ ಇವನು ಕರಿತಿದ್ರು. ತಂದೆಯಂತೆ ರೂಪವಂತನಾಗಿ ನಡೆನುಡಿಗಳಲ್ಲಿ ಅವನನ್ನೇ ಹೋಲುತ್ತಾ ಅವನಂತೆಯೇ ವಿದ್ಯಾವಂತನು, ಶಸ್ತ್ರಾಸ್ತ್ರ ನಿಪುಣನು, ಬಲಶಾಲಿಯು ಸತ್ವಶಾಲಿಯೂ ಆದನು. ಆಗ ಅವನನ್ನು Shantanu ಯುವರಾಜನನ್ನಾಗಿ ಮಾಡ್ತಾನೆ. ದೇವವ್ರತನು ತನ್ನ ನಡೆನುಡಿಗಳಿಂದ ತಂದೆಗೂ ರಾಷ್ಟ್ರಕ್ಕೂ ಅಚ್ಚುಮೆಚ್ಚಾದನು. ಹೀಗೆ 4 ವರ್ಷಗಳು ಕಳೆದವು. ಅನಂತರ ಒಂದು ದಿನ Shantanu ವು ಯಮುನಾ ನದಿಯ ಹತ್ತಿರ ಕಾಡಿನಲ್ಲಿ ಸಂಚರಿಸುತ್ತಿದ್ದಾಗ ಒಂದು ಅಪೂರ್ವವಾದ ಸುವಾಸನೆ ಸುಳಿದು ಬಂತು. ಅದು ಯಾವ ಥರದ್ದು ಎಂದು ಹುಡುಕುತ್ತಾ ಹೋಗಲು ದಿವ್ಯ ಸುಂದರಿಯಾಗಿದ್ದ ಒಬ್ಬ ಬೆಸ್ತರ ಹುಡುಗಿಯನ್ನು ಕಂಡು, ಬೆಸ್ತರು ಮೀನನ್ನು ಹಿಡಿಯುವಂತರನ್ನ ಬೆಸ್ತರು ಅಂತ ಕರೀತಿದ್ರು. ನೀನು ಯಾರು, ಇಲ್ಲಿ ಏನು ಮಾಡ್ತಾ ಇರುವೆ ಎಂದು ಪ್ರಶ್ನೆ ಮಾಡ್ತಾನೆ. ಅದಕ್ಕೆ ಅವಳು, ನಾನು ಬೆಸ್ತರ ಅರಸನ ಮಗಳು, ಧರ್ಮಾರ್ಥವಾಗಿ ದೋಣಿ ನಡೆಸುತ್ತೇನೆ. ನೋಡಿ, ಧರ್ಮಾರ್ಥ ಅನ್ನೋ ಒಂದು ಪದನ ಬಳಸಿದರೆ ಕೃಷ್ಣಶಾಸ್ತ್ರಿ ಅವರು. ಧರ್ಮಾರ್ಥ ಅಂದರೆ ಯಾವುದೇ ಪ್ರತಿಫಲಾಪೇಕ್ಷೆ ಇಲ್ಲದೆ ಜನರ ಸೇವೆಯನ್ನು ಮಾಡುವುದು, ಜನರ ಸೇವೆಯೇ ಜನಾರ್ದನನ ಸೇವೆ ಅಂತ ಮಾಡ್ತಿದ್ರು. ಆಗಿನ ಮೌಲ್ಯಗಳನ್ನು ಎತ್ತಿಡ್ದಿದ್ದಾರೆ ಈ ಪಾಠದಲ್ಲಿ. ದೋಣಿ ನಡೆಸ್ತಾ ಇದ್ದೀನಿ, ದೋಣಿ ನಿಮ್ಗೆ ಗೊತ್ತಿದೆಯಲ್ಲ ದೋಣಿ, ಇದು ನಮ್ಮ ತಂದೆ ನನಗೆ ವಹಿಸಿಕೊಟ್ಟಿರುವ ಕೆಲಸ ಎಂದಳು ಆ ಹುಡುಗಿ. ರೂಪ ಮಾಧುರ್ಯ ಪರಿಮಳಗಳ ಇಂದೊಡಗೂಡಿದ ದೇವಸುಂದರಿ, ನೋಡಿ ಅಪ್ಸರೆ ದೇವಸುಂದರಿಯಂತೆ ಇದ್ದ ಆ ಬೆಸ್ತರ ಹುಡುಗಿಯ ಮೇಲೆ Shantanu ವಿಗೆ ಆಸೆ ಆಗುತ್ತೆ, ಅವಳ ಮೇಲೆ ವ್ಯಾಮೋಹ ಆಗುತ್ತೆ. ಅವಳನ್ನ ಪಡ್ಕೋಬೇಕು ಪಡ್ಕೋಬೇಕು ಅಂತ ಅವಳ ಮೇಲೆ ಆಸೆ ಅಂದ್ರೆ ಲವ್ ಮಾಡುತ್ತೆ, ಪ್ರೀತಿ ಮೂಡ್ತದೆ. ಆದ್ದರಿಂದ ಆ ಹುಡುಗಿಯ ತಂದೆಯನ್ನು ಕಂಡು ಅವಳನ್ನು ನನಗೆ ಕೊಡಬೇಕೆಂದು ಕೇಳಿದನು. ಅವನು ಹೇಳ್ತಾ ಇದ್ದಾನೆ, ಆ ವ್ಯಕ್ತಿ, ಮಹಾರಾಜ, ಹೆಣ್ಣಾಗಿ ಹುಟ್ಟಿದ ಮೇಲೆ ಅವಳನ್ನು ಒಬ್ಬ ವರನಿಗೆ ಕೊಟ್ಟೆ ಕೊಡಬೇಕು. ನೀನು ಅವಳನ್ನು ನಿನ್ನ ಧರ್ಮಪತ್ನಿಯಾಗಿ ಮಾಡಿಕೊಳ್ಳುವೆಯಾದರೆ ಪರಮ ಸಂತೋಷ. ನಿನಗೆ ಸದೃಶವನಾದ ವರನು ಮತ್ತಾರು ಸಿಕ್ಕಿಯಾನು. ಆದರೆ ನನ್ನ ಮನಸ್ಸಿನಲ್ಲಿ ಒಂದು ಕೋರಿಕೆ ಇದೆ. ಕೋರಿಕೆ ಅಂದರೆ ಮನವಿ. ಒಂದು ನನ್ನ ಮನಸ್ಸಿನಲ್ಲಿ ಒಂದು ಮನವಿ ಇದೆ, ಅದನ್ನು ನೆರವೇರಿಸುವುದಾಗಿ ನೀನು ಪ್ರತಿಜ್ಞೆ ಮಾಡುವುದಾದರೆ ಆಗ್ಬೋದು. ನಂದೊಂದು ಮನವಿ ಇದೆ, ಅದನ್ನು ನಡೆಸ್ಕೊಡ್ತೀನಿ ಅಂತ ಆದರೆ ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಆ ವ್ಯಕ್ತಿ ಈ Shantanu ವಿಗೆ ಹೇಳ್ತಾ ಇದ್ದಾನೆ. ನೀನು ಸತ್ಯವಂತ, ಆಡಿದ ಮಾತನ್ನು ನಡೆಸುತ್ತೀಯೇ ಎಂದನು. ಶಾಂತ ಕೇಳ್ತಾನೆ, Shantanu ನಿನ್ನ ಅಪೇಕ್ಷೆ ಏನೆಂದು ಮೊದಲು ತಿಳಿಸಿದರೆ ಆಮೇಲೆ ಯೋಚಿಸ್ತೀನಿ. ಒಪ್ಪತಕ್ಕದ್ದಾದರೆ ಒಪ್ಪುತ್ತೇನೆ, ಅಲ್ಲದಾದರೆ ಇಲ್ಲ ಎನ್ನಲು ದಾಶರಾಜನು, ಮಹಾರಾಜ, ನಿನಗೆ ಇವಳ ಹೊಟ್ಟೆಯಲ್ಲಿ ಹುಟ್ಟುವ ಮಗನು ನಿನ್ನ ಕಾಲ ಅನಂತರ ರಾಜನಾಗಬೇಕು, ಇದೇ ನನ್ನ ಕೋರಿಕೆ. ನೀನು ಸತ್ತೋದ್ಮೇಲೆ ಮಹಾರಾಜ, ನಿನ್ನ ನಂತರ ಇವಳ ಹೊಟ್ಟೆಯಲ್ಲಿ ಹುಡ್ತಾರಲ್ಲ, ನನ್ನ ಮಗಳ ಹೊಟ್ಟೆಯಲ್ಲಿ, ಅವರು ರಾಜರಾಗಬೇಕು, ರಾಜ ಆಗಬೇಕು ಎನ್ನಲು ಹೇಳ್ತಾ ಇದ್ದಾನೆ. ರಾಜನಿಗೆ ಇದು ಒಪ್ಪಿಗೆ ಆಗಲಿಲ್ಲ. ಶಂತನಿಗೆ ಒಪ್ಪಿಗೆ ಆಗುತ್ತಾ? ಯಾಕಾಗಲ್ಲ? ಆಗಲೇ ಬೆಳೆದು ಯುವರಾಜನಾಗಿರುವಂತಹ devavrata ನ ಆದ Bhishma ರಿದ್ದಾರೆ. ಆದ್ದರಿಂದ ಅವನೇನು ಮಾಡ್ತಾನಪ್ಪ ಅಂದರೆ, ಶಂತ ಆ ಹುಡುಗಿಯನ್ನೇ ಚಿಂತಿಸುತ್ತಾ ಮನಸ್ಸಿನಲ್ಲಿ ಕೊರಗುತ್ತಾ ಊರಿಗೆ ಹಿಂದಿರುಗ್ತಾನೆ. ನೋಡಿ, ವಿಪರ್ಯಾಸ ಅಲ್ವಾ? ಇಲ್ಲಿ ಮಗ devavrata ಮದುವೆ ಆಗಬೇಕು, ಅವನ ಆ ಹುಡುಗಿಯನ್ನ ಇಷ್ಟಪಡಬೇಕು. ಆದ್ರ ಬದಲಾಗಿ ಶಂತನಿಗೆ ಅಷ್ಟು ವಯಸ್ಸಾಗಿದೆ, ಅವನಿಗೆ ಆ ಹುಡುಗಿ ಮೇಲೆ ವ್ಯಾಮೋಹ ಆಗುತ್ತೆ. ನೋಡಿ, ಇದೇನೇ Mahabharata ದಲ್ಲಿ ಒಂದೊಂದು ಕಥೆಗಳು ಸಹ ಜೀವಂತ ಪಾತ್ರಗಳು ಆಗಿದ್ದಾವೆ. ಈಗಲೂ ಸಹ ಅನೇಕ ಜನ ವಯಸ್ಸಾದವರು ಸಹ ಚಿಕ್ಕ ಹುಡುಗಿಯರನ್ನ ಮದುವೆ ಆಗೋದನ್ನ ನಾವು ನೋಡಬಹುದಾಗಿದೆ ಅಲ್ವಾ? ಹೀಗೆ ಕೊರಗುತ್ತಾ ಚಿಂತಾಮಗ್ನನಾಗಿದ್ದ ತಂದೆಯನ್ನು ಕಂಡು devavrata ನು, ಅಪ್ಪ, ನಿನಗೆಲ್ಲವೂ ಕ್ಷೇಮವಾಗಿದೆಯಾ? ರಾಜರು ವಿಧೇಯರಾಗಿದ್ದಾರಾ? ಹೀಗಿದ್ರೆ ಏಕೆ ಏನೋ ಯೋಚನೆ ಮಾಡ್ತಾ ಕೊರಗುತ್ತಿದ್ದೀಯಾ? ಯಾರೊಡನೆ ಮಾತನಾಡುವುದಿಲ್ಲ ಎಂದು ಕೇಳಿದನು. ಆಗ Shantanu ವು, ಮಗು, ನಾನು ಚಿಂತಾಮಗ್ನನಾಗಿದ್ದೇನೆಂದು ನೀನು ಹೇಳಿದ್ದು ನಿಜ. ನಮ್ಮ ಆ ಹಿರಿ ಮನೆತನಕ್ಕೆ ನೀನು ಒಬ್ಬನೇ ಮಗ. ಮನುಷ್ಯರು ಮರ್ತ್ಯರು. ನೋಡಿ, ಮನುಷ್ಯರು ಮರ್ತ್ಯರು, ನಿತ್ಯರಲ್ಲ. ಮಹಾನವರು ಮಾತ್ರ. ಮನುಷ್ಯರು ಬರೀ ಅವರು ಚಿರಂಜೀವಿಗಳ ಆಗಲ್ಲ, ನಿತ್ಯರಲ್ಲ. ನಿನಗೇನಾದರೂ ವಿಪತ್ತು, ಆಪತ್ತು, ಕಷ್ಟ ಸಂಭವಿಸಿದರೆ ನಮ್ಮ ಕುಲವು ನಿಂತು ಹೋಗುತ್ತದೆ. ನೋಡಿ, ನಿನಗೇನಾದರೂ ಸಹ ಕಷ್ಟ ಬಂದರೆ, ಹೆಚ್ಚು ಕಡಿಮೆ ಆದರೆ ನಮ್ಮ ಕುಲ ವಂಶ ಬೆಳೆಯಲ್ಲ, ನಿಂತು ಹೋಗುತ್ತೆ. ನೀನೇನು ಒಬ್ಬನಾದರೂ 100 ಮಕ್ಕಳಿಗಿಂತ ಹೆಚ್ಚಾದವನೇ. ನೀನು ಒಬ್ಬನಾರು ಸಹ 100 ಜನ ಮಕ್ಕಳಿಗಿಂತ ಕಮ್ಮಿ ಏನಿಲ್ಲ. 100 ಜನ ಮಕ್ಕಳಿರೋದು ಒಂದೇ, ನೀನು ನನಗೆ ಒಬ್ಬನೇ ಇರೋದೇ ಒಂದೇ ಅಂತ ಹೇಳ್ತಾ ಇದ್ದಾನೆ. ನನಗೆ ಸುಖ ಸುಮ್ಮನೆ ಮತ್ತೆ ಹೆಂಡತಿಯನ್ನು ಕಟ್ಟಿಕೊಳ್ಳುವುದಕ್ಕೆ ಇಷ್ಟವಿಲ್ಲ. ಸಂತತಿ ನೋಡಿ, ನಮ್ಮ ವಂಶ ನಷ್ಟವಾಗಬಾರದೆಂಬುದು ಇಷ್ಟೇ ನನ್ನ ಕೋರಿಕೆ. ನನ್ನ ವಂಶ ನಷ್ಟವಾಗಬಾರ್ದಲ್ಲಪ್ಪ, ನಮ್ಮ ವಂಶ, ಅದೇ ನನ್ನ ಮನವಿ, ಕೋರಿಕೆ ಅಂತ ಹೇಳ್ತಾ ಇದ್ದಾನೆ. ನೀನು ಎಲ್ಲಾದರೂ ಕ್ಷೇಮವಾಗಿರೋ ಮಗು, ಆದರೆ ಒಬ್ಬ ಮಗ ಮಗನಲ್ಲ ಎಂದು ಧರ್ಮ ಬಲ್ಲವರು ಹೇಳ್ತಾರೆ. ನೀನು ಶೂರ, ಅವಮರ್ಯಾದೆಯನ್ನು ಸಹಿಸದವನು, ಮೂರು ಹೊತ್ತು ಶಸ್ತ್ರಗಳಲ್ಲೇ ಕೈ ಇಟ್ಟುಕೊಂಡಿರುವವನು. ಇಂಥವನಿಗೆ ಶಸ್ತ್ರದಿಂದಲೇ ಕೊನೆ. ಆದ್ದರಿಂದಲೇ ನೀನೇನಾದರೂ ಶಾಂತನಾಗಿ ಬಿಟ್ಟರೆ ಏನು ಗತಿ ಎಂದು ಕಳವಳಕ್ಕೆ ಸಿಕ್ಕಿದ್ದೇನೆ. ಇದೇ ಮಗು ನನ್ನ ಚಿಂತೆಗೆ ಕಾರಣ ಎಂದು ಉತ್ತರವನ್ನು ಕೊಟ್ಟ Shantanu Bhishma ರಿಗೆ.
ಈಗ devavrata Bhishma ರ ಒಂದು ಏನು ಅವರ ಪ್ರತಿಕ್ರಿಯೆ ಅನ್ನೋದನ್ನ ನಾವು ನೋಡೋಣ. ದೇವವ್ರತನು ಮಹಾಬುದ್ಧಿಶಾಲಿ, ಬಹಳ ಬುದ್ಧಿಶಾಲಿ ಅಂತ ಆಗಿದ್ರು Bhishma ರು. ಆದ್ರಿಂದಲೇ ಅರ್ಥವೇನೆಂದು ಯೋಚಿಸುತ್ತಾ ತನ್ನ ತಂದೆಗೆ ಆಪ್ತರಾಗಿರ್ತಾರಲ್ಲ, ರೈಟ್ ಹ್ಯಾಂಡ್ ಆಗಿರ್ತಾರಲ್ಲ, ವೃದ್ಧ ಮಂತ್ರಿ ಹತ್ತಿರ ಹೋಗಿ ಅವನನ್ನು ತನ್ನ ತಂದೆಯ ಚಿಂತೆಗೆ ಕಾರಣವೇನೆಂದು ಕೇಳ್ತಾನೆ. ನೋಡಿ, ಅವ್ರ ತಂದೆ ನೇರವಾಗಿ ಕೇಳೋಕ್ಕಾಗಲ್ಲ Bhishma ರಿಗೆ. ಅವರ ಆಪ್ತರಾಗಿರುವಂಥ ಒಂದು ವೃದ್ಧ ವಯೋವೃದ್ಧರಾದಂಥ ಮಂತ್ರಿಗಳು, ಮಿನಿಸ್ಟ್ರುಗಳನ್ನು ಕೇಳ್ತಾನೆ. ಅವನಿಂದ ನಿಜವಾದ ಸಂಗತಿ ತಿಳಿಯಲು devavrata ಹಿರಿಯರಾಗಿದ್ದ ಕ್ಷತ್ರಿಯರನ್ನ ಕರೆದುಕೊಂಡು ದಾಶರಾಜನಲ್ಲಿಗೆ ಹೋಗಿ ತನ್ನ ತಂದೆಗೆ ಹೆಣ್ಣು ಕೊಡಬೇಕೆಂದು ಕೇಳಿದನು. ನೋಡಿ, ತಾನು ಮದುವೆ ಆಗ್ಬೇಕು Bhishma ರು ಅಂತದ ತನ್ನ ತಂದೆಗೆ ಹೆಣ್ಣು ಕೇಳಕ್ಕೆ ದಾಶರಾಜನ ಹತ್ರ ತನ್ನ ಆಪ್ತರೊಡನೆ ಹೋಗ್ತಾನೆ. ದಾಶರಾಜನು ಅವರನ್ನು ಆದರದಿಂದ, ಆದರ ಅಂದರೆ ಗೌರವ, ಗೌರವದಿಂದ ಬರಮಾಡಿಕೊಂಡು ಸತ್ಕರಿಸಿ ಕುಳ್ಳರಿಸಿ ದೇವವ್ರತನನ್ನು ಕುರಿತು, ಅಯ್ಯ, Shantanu ವಿನ ಪುತ್ರ ಶ್ರೇಷ್ಠನಾದ ನೀನೇ ಆತನ ವಿಚಾರವಾಗಿ ಮಾತನಾಡಲು ಅಧಿಕಾರವುಳ್ಳವನು. ನಿನ್ನಲ್ಲಿ ಆರೈಕೆ ಮಾಡಬೇಕಾದ ಒಂದು ಮಾತಿದೆ. ಅದೇನೆಂದ್ರೆ, ಇಂಥ ಶ್ಲಾಘ್ಯವಾದ ಸಂಬಂಧ ಒದಗಿ ಬಂದಿರುವಾಗ ಅದನ್ನು ಕಳೆದುಕೊಂಡರೆ ಯಾರ ಆದರೂ ಪಶ್ಚಾತ್ತಾಪ ಪಡಬೇಕಾಗುವುದು. ನಿಮ್ಮಂಥ ಗುಣಶಾಲಿಗಳು ಮಾತಾರಿದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಹೇಳ್ತಾರೆ ಅನ್ನೋದನ್ನ ನೋಡಿ. ನಿಮ್ಮಂತಹ ಉತ್ತಮವಾದ ಸಂಬಂಧ ಬಂದಿದೆ, ಇದನ್ನು ನಾವು ಕಳ್ಕೊಂಡ್ರೆ ಪಶ್ಚಾತ್ತಾಪ ಪಡಬೇಕಾಗುತ್ತೆ. ಇಲ್ಲೊಂದು ಪದ ಇದೆ, ಶ್ಲಾಘ್ಯ ಅಂದರೆ ಹೊಗಳಿಕೆ ಅಂತ ಆಗ್ತದೆ ಅಂತ ಹೇಳ್ತಾ ಇದ್ದಾನೆ. ನಿಮ್ಮಂಥ ಗುಣಶಾಲಿಗಳು ಮತ್ತಾರಿದ್ದಾರೆ, ಆದರೆ ಹೆಣ್ಣಿನ ತಂದೆಯಾದ್ದರಿಂದ ಒಂದು ವಿಷಯವನ್ನು ಹೇಳಬೇಕೆನ್ನಿಸುತ್ತದೆ. ಮುಂದೆ ಇದು ದೊಡ್ಡ ಹಗೆತನಕ್ಕೆ ಕಾರಣವಾದೀತೇನೋ ಎಂಬುದು ಒಂದೇ ನನಗೆ ಹೆದರಿಕೆ. ಮುಂದೆ ಆ ತಂದೆ ಮಕ್ಕಳನ್ನ ಬೇರ್ಪಡಿಸ್ತೀವಿ, ಗಲಾಟೆಗಳು ಆಗ್ತವೆ, ಜಗಳ ಆಗ್ತಾವಲ್ಲ, ಅದು ದಾಶರಾಜನಿಗೆ ಒಂದು ಹೆದರಿಕೆ ಇರ್ತದೆ, ಕಳವಳ ಇರ್ತದೆ. ಅದನ್ನು Bhishma ರ ಹತ್ರ ನೇರವಾಗಿ ದಾಶರಾಜ ಹೇಳ್ತಾ ಇದ್ದಾನೆ. ನಿನಗೆ ಯಾರ ಮೇಲಾದರೂ ಕೋಪ ಬಂದಿತ್ತೆಂದರೆ ಅವನು ಸುಖವಾಗಿ ಬಾಳಲಾರೆ, ಕೊಟ್ಟು ತಂದು ಮಾಡುವುದರಲ್ಲಿ ಇದೊಂದೇ ನನಗೆ ಕಾಣುವ ದೋಷ, ಇನ್ನೇನು ಇಲ್ಲ ಅಂತ ಆ ದಾಶರಾಜ Bhishma ರಿಗೆ ಹೇಳ್ತಾ ಇದ್ದಾನೆ. ಈ ಮಾತನ್ನು ಕೇಳಿ ದೇವವ್ರತನು ತನ್ನ ಜೊತೆಯಲ್ಲಿದ್ದ ರಾಜರು ಕೇಳುತ್ತಿರಲು ಒಂದು ಮಾತು ಹೇಳ್ತಾನೆ. ಈಗ ನನ್ನ ಅಭಿಮತವನ್ನು ಹೇಳುತ್ತೇನೆ ಕೇಳು. ಇಂಥ ಮಾತನ್ನು ಹಿಂದೆ ಹುಟ್ಟಿದವನು ಮುಂದೆ ಹುಟ್ಟುವವನು ಯಾವನು ಹೇಳಲಾರ. ನೀನು ಸೂಚಿಸಿದಂತೆಯೇ ನಡೆದುಕೊಳ್ತೇನೆ. ಈಕೆಯಲ್ಲಿ ಮುಂದೆ ಹುಟ್ಟುವ ಮಗನು ನಮಗೆ ರಾಜನಾಗುತ್ತಾನೆ, ಇದು ಸತ್ಯ ಸತ್ಯ ಅಂತ ಹೇಳ್ತಾನೆ. ಎಂಥ ಮಾತು ನೋಡಿ. Bhishma ರು ತಮ್ಮ ಜೀವನವನ್ನೇ ತ್ಯಾಗ ಮಾಡುವಂತಹ ಸನ್ನಿವೇಶ ಇದು ಮಕ್ಕಳು.
ಅಲ್ವಾ? ಇನ್ಯಾರಾಗಿದ್ರೆ ಸುಮ್ಮನಿರೋದ, ತಾನು ಯೌವನವನ್ನು ಅನುಭವಿಸ್ಬೇಕು, ತನಗೆ ಹುಡುಗಿ ಬೇಕು ಅಂತ ಎಷ್ಟು ಹಿಂದೆ ಬೀಳ್ತಾರೆ ಹುಡುಗಿಯರಿಂದ. ಈಗಿನ ಕಾಲದಲ್ಲಿ ನೋಡ್ತಿರಲ್ಲ, ಲವ್ ಮಾಡೋದು, ಗರ್ಲ್ ಫ್ರೆಂಡು, ಬಾಯ್ ಫ್ರೆಂಡ್. ನೋಡಿ, ತನ್ನ ತಂದೆಗಾಗಿ ತನ್ನ ಜೀವನದ ಸುಖ ಭೋಗಗಳನ್ನೇ ತ್ಯಜಿಸಿದ ಮಹಾತ್ಮರು Bhishma ರು. ಈ ಸಮಯದಲ್ಲಿ ನಾವು ನೆನೆಸ್ಕೋಬೇಕು. ನೋಡಿ ಯಾವ ರೀತಿ ಹೇಳ್ತಾರೆ ಅಂತ. ಮುಂದುವರೆದು ಬೆಸ್ತನು ಮತ್ತೆ ಆ ದಾಶರಾಜಿದ್ನಲ್ಲ, ಮತ್ತೆ ರಾಜ್ಯ ವಿಚಾರದಲ್ಲಿ ಇಷ್ಟು ಕಠಿಣವಾದ ಪ್ರತಿಜ್ಞೆ ಮಾಡಿ ತಂದೆಗೆ ಮದುವೆ ಮಾಡಿಸುವುದಕ್ಕೂ ಈ ಹೆಣ್ಣನ್ನು ಕೊಡಿಸುವುದಕ್ಕೂ ಧರ್ಮಾತ್ಮನಾದ ನೀನು ಅಧಿಕಾರವುಳ್ಳವಾಗಿದ್ದನಾಗಿದ್ದೀಯೇ. ಇದೊಂದು ನನಗೆ ಇಷ್ಟ ಆಯಿತು. ಆದರೆ ಇನ್ನೊಂದು ಮಾತಿದೆ, ಏನಪ್ಪ ಅಂದರೆ ಹೆಣ್ಣಿನ ತಂದೆ ಅದನ್ನು ಆಡುವುದು ಸ್ವಭಾವ. ನೋಡಿ, ಈಗ ಮದುವೆ ಆಗ್ಬೇಕಾದ್ರೆ ಹುಡುಗರಿಗೆ ಈಗಿನ ಕಾಲದಲ್ಲಿ ಎಷ್ಟು ಕಷ್ಟ ಇದೆ ಒಂದು ಹುಡುಗಿಯನ್ನ ಹುಡುಕೊಂಡು. ಹೆಣ್ಮಕ್ಳು ಏನೆಲ್ಲ ಬೇಡಿಕೆಗಳು, ಡಿಮ್ಯಾಂಡನ್ನು ಇಡ್ತಾರೆ, ಅವ್ರ ತಂದೆ ತಾಯಿಗಳು ಇಡ್ತಾರೆ. ನೋಡಿ, ಇಲ್ಲೇ ಸಹ ಆಗಿನ ಕಾಲದಲ್ಲೂ ಸಹ ಇತ್ತು. Mahabharata ದ ಕತೆಗಳಲ್ಲಿ ನೋಡಿ ಹೇಗಿದೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ನೋಡಿ, ಇಲ್ಲಿ ಹೇಳ್ತಾನೆ, ರಾಜರ ಮುಂದೆ ಈಗ ನೀನು ಮಾಡಿದ ಪ್ರತಿಜ್ಞೆ ನಿನಗೆ ಅನುರೂಪವಾದದ್ದೇ, ಅದು ನಡೆಯುತ್ತದೆ, ಅದರಲ್ಲೇನೂ ಸಂಶಯವಿಲ್ಲ, ಸಂದೇಹವಿಲ್ಲ. ಆದರೆ ನಿನ್ನ ನೋಡಿ ಇಲ್ಲಿ ಮುಂದೆ ಹೇಳಿದಾಗ ನಿನ್ನ ಮಗ ಸುಮ್ಮನೆ ಇರ್ತಾನೆ, ಈ ವಿಚಾರ ನನಗೆ ಸಂಶಯ ಅಂದನು. ಅವನ ಅಭಿಪ್ರಾಯವನ್ನು ತಿಳಿದ devavrata. ನೋಡಿ, ಮತ್ತೆ ಅವನ ಅಭಿಪ್ರಾಯವನ್ನು ತಿಳ್ಕೊತಾನೆ devavrata. dashaRaja, ಈ ರಾಜರ ಸಾಕ್ಷಿಯಾಗಿ ಆಡುವ ನನ್ನ ಮಾತನ್ನು ಕೇಳು. ರಾಜ್ಯವನ್ನು ಈಗಾಗಲೇ ಬಿಟ್ಟುಕೊಟ್ಟಿದ್ದೇನೆ, ಮಕ್ಕಳ ಸಂಬಂಧವಾಗಿ ನಿರ್ಧಾರ ಮಾಡಿದ್ದೇನೆ, ನಾನು ಬ್ರಹ್ಮಚಾರಿಯಾಗಿರುತ್ತೇನೆ, ಮಕ್ಕಳಿಲ್ಲದಿದ್ದರೂ ನನಗೆ ಉತ್ತಮವಾದ ಲೋಕ ದೊರೆಯುತ್ತದೆ ಎಂದು ಪ್ರತಿಜ್ಞೆ ಮಾಡಿದನು. ಈ ಮಾತನ್ನು ಕೇಳಿ ದಾಶರಾಜನು ಹರ್ಷದಿಂದ ರೋಮಾಂಚನಗೊಂಡು ಕೊಟ್ಟೆ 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 ಎಂದನು. ಏನ್ನ ಆ ಬೆಸ್ತರ ಹುಡುಗಿನ ಕೊಟ್ಟೆ ಕೊಟ್ಟೆ ಅಂತ ಹೇಳ್ತಾನೆ. ಆಕಾಶದಲ್ಲಿ ಏನು ಮಾಡ್ತಾರಪ್ಪ ಅಂದರೆ ದೇವತೆಗಳು, ಋಷಿಗಳು, ಅಪ್ಸರೆಯರು ಪುಷ್ಪವೃಷ್ಟಿ ಕರೆದು ಇವನು Bhishma ಎಂದು ಹೊಗಳಿದರು. ನೋಡಿ, ಅದುವರೆಗೂ devavrata ಆಗಿದ್ದನು. ಆಕಾಶದಲ್ಲಿ ದೇವತೆಗಳು, ಋಷಿಗಳು, ಅಪ್ಸರೆಯರು ಅವನಿಗೆ ಪುಷ್ಪವೃಷ್ಟಿ, ಹೂವಿನ ಒಂದು ಮಳೆ, ವೃಷ್ಟಿ ಅಂದರೆ ಮಳೆಯನ್ನ ಸುರಿಸ್ತಾರೆ. ಇವನ್ನ Bhishma ಅಂತ ಹೊಗಳ್ತಾರೆ. ಅಂದಿನಿಂದ Bhishma ರು ಆಗ್ತಾರೆ devavrata ಅವರು. ಆನಂತರ Bhishma ನು ಅಂತ ಇದೆ, ನಾನು Bhishma ರು ಅಂತ ಬಹುವಚನ ಉಪಯೋಗಿಸ್ತೀನಿ. satyavati ಎಂಬ ಹುಡುಗಿಯನ್ನು, ಆ ಹುಡುಗಿ ಹೆಸರು, ಬೆಸ್ತರ ಹುಡುಗಿ ಹೆಸರು, ದಾಶರಾಜನ ಮಗಳು satyavati ಎಂಬ ಆ ಹುಡುಗಿಯನ್ನು ಕುರಿತು ನೋಡಿ, ತನ್ನ ಸರಿಸಮಾನವಾದ ವಯಸ್ಸಿನ ಹುಡುಗಿಯನ್ನ ಏನಂತ ಕರೀತಾರೆ Bhishma ರು? ಬಾ ತಾಯಿ, ರಥವನ್ನು ಹೊತ್ತು ನಮ್ಮ ಮನೆಗೆ ಹೋಗೋಣ, ಎಂದು ರಥ ಹತ್ತಿಸಿ ಹಸ್ತಿನಾಪುರಕ್ಕೆ ಕರೆದುಕೊಂಡು ಹೋಗಿ ತಂದೆಗೆ ಎಲ್ಲವನ್ನು ಭಿನ್ನವಿಸಿದನು. ರಾಜರೆಲ್ಲ ಇವನು Bhishma ನ ಎಂದು ಹೊಗಳಿದರು. Bhishma ನ ಈ ಕಠಿಣ ಕಾರ್ಯವನ್ನು ಮೆಚ್ಚಿ Shantanu ವು, ನೀನು ಸ್ವಚ್ಛಂದ ಮರಣನಾಗು, ನೀನಾಗಿ ಸಾವನ್ನು ಅಪೇಕ್ಷಿಸುವವರೆಗೂ ನಿನಗೆ ಸಾವು ಬರದೇ ಇರಲಿ ಎಂದು ಹರಸಿದನು. ನೋಡಿ, ನೀನು ಸ್ವಚ್ಛಂದ ಮರಣನ ಒಂದು ಇಚ್ಛಾಮರಣಿಯಾಗು. ಅದಕ್ಕೆ Bhishma ರನ್ನ ಕುರುಕ್ಷೇತ್ರ ಮಹಾಯುದ್ಧದಲ್ಲಿ ಯಾರೂ ಸಹ ಕೊಲ್ಲಕ್ಕೆ ಸಾಧ್ಯ ಆಗಲ್ಲ. ಶರಶಯ್ಯ ಮಂಚದಲ್ಲಿ ಮಲಗಿರ್ತಾರೆ ಅವರು. ನೋಡಿ, ಕುರುಕ್ಷೇತ್ರ ಮಹಾಯುದ್ಧ 18 ದಿವಸ ನಡೆದೋದ್ಮೇಲೆ ಅವರು ಸ್ವರ್ಗಸ್ಥರಾಗ್ತಾರೆ. ಇದು Bhishma ರ ಒಂದು ಉನ್ನತವಾದ ಚರಿತ್ರೆ. ಎಲ್ಲರಿಗೂ ಸಹ ಧನ್ಯವಾದಗಳು. ಲೋಕಾನಂ ಸರ್ವೇ ಜನೋ ಸುಖಿನೋ ಭವಂತು.